ಉಡುಪಿ ಜಿಲ್ಲೆಯ ಸಾಣೂರಿನಲ್ಲಿ ಮಿಶ್ರತಳಿ ಕರು ಮತ್ತು ಹಸು ಪ್ರದರ್ಶನ ಸ್ಪರ್ಧೆಯು ಯಶಸ್ವಿಯಾಗಿ ನಡೆಯಿತು. ಉಡುಪಿ ಜಿಲ್ಲಾ ಪಂಚಾಯತ್ ಪಶುಸಂಗೋಪನೆ ಹಾಗೂ ಪಶುವೈದ್ಯ ಸೇವಾ ಇಲಾಖೆ ಕಾರ್ಕಳ, ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ನಿಗಮ ಮಂಗಳೂರು, ಉದಯರವಿ ಕಲಾವೃಂದ ಮುದ್ದಣ್ಣನಗರ ಸಾಣೂರು ಇವರ ಸಹಭಾಗಿತ್ವದಲ್ಲಿ ಡಿಸೆಂಬರ್ 22 ಶುಕ್ರವಾರದಂದು ಸಾಣೂರು ಗರಡಿ ಬಳಿಯ ಉದಯರವಿ ಕಲಾವೃಂದ ವಠಾರದಲ್ಲಿ ಮಿಶ್ರತಳಿ ಕರು ಮತ್ತು ಹಸು ಪ್ರದರ್ಶನ ಸ್ಪರ್ಧೆಯನ್ನು ಉದ್ಘಾಟಿಸಿ ಪಶುಸಂಗೋಪನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ರೆಡ್ಡಪ್ಪನವರು ಮಾತನಾಡುತ್ತಾ, ಪಶು ಸಂಪತ್ತು ದೇಶದ ಶ್ರೇಷ್ಠ ಸಂಪತ್ತು. ಕರು ಸಾಕಾಣಿಕೆ ಮತ್ತು ಹಸುಗಳ ಪೋಷಣೆಯನ್ನು ವೈಜ್ಞಾನಿಕ ರೀತಿಯಲ್ಲಿ ಮಾಡಿದಾಗ ಮಾತ್ರ ಕೃಷಿಯ ಜೊತೆಗೆ ಹೈನುಗಾರಿಕೆಯಲ್ಲಿಯೂ ಯಶಸ್ಸನ್ನು ಕಾಣಲು ಸಾಧ್ಯ. ಗ್ರಾಮೀಣ ಭಾಗದಲ್ಲಿ ಪಶುಸಂಗೋಪನಾ ಚಟುವಟಿಕೆಗಳಿಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ ಇಲಾಖಾ ವತಿಯಿಂದ ಮಿಶ್ರತಳಿ ಕರು ಮತ್ತು ಹಸು ಪ್ರದರ್ಶನ ಹಾಗೂ ಸ್ಪರ್ಧೆಯನ್ನು ಏರ್ಪಡಿಸುವುದರ ಮೂಲಕ ಹೈನುಗಾರಿಕೆಗೆ ಪ್ರೋತ್ಸಾಹ ಮತ್ತು ಉತ್ತೇಜನ ನೀಡುವ ಸದುದ್ದೇಶವನ್ನು ಹೊಂದಿದೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕ ಒಕ್ಕೂಟದ ಅಧ್ಯಕ್ಷರಾದ ಕೆಪಿ ಸುಚರಿತ ಶೆಟ್ಟಿ ಕಡಂದಲೆ ಭಾಗವಹಿಸಿ ಮಾತನಾಡುತ್ತಾ, ಕೋವಿಡ್ ಸಂಕಷ್ಟದ ನಂತರ ಕಳೆದೆರಡು ವರ್ಷಗಳಲ್ಲಿ ಚರ್ಮಗಂಟು ರೋಗ ಬಾಧೆಯಿಂದ ಸಂಕಷ್ಟಕ್ಕೆ ಒಳಗಾದ ಹೈನುಗಾರಿಕೆಗೆ ಪುನಶ್ಚೇತನ ನೀಡಿ ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸುವ ದೃಷ್ಟಿಯಿಂದ ಮಿಶ್ರತಳಿ ಕರು ಸಾಕಾಣಿಕೆ ಯೋಜನೆಯನ್ನು 1.5 ಕೋಟಿ ರೂಪಾಯಿಯನ್ನು ವಿನಿಯೋಗಿಸುವುದರ ಮೂಲಕ ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಜಾರಿಗೆ ತಂದಿದ್ದು, ಈಗಾಗಲೇ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯ 7,000 ಮಿಶ್ರತಳಿ ಹೆಣ್ಣು ಕರುಗಳ ಆರೋಗ್ಯಕರ ಬೆಳವಣಿಗೆಗೆ ಪೂರಕವಾಗಿದೆ ಎಂದರು. ಯುವಜನತೆಯನ್ನು ಹೈನುಗಾರಿಕೆಯ ಕಡೆಗೆ ಆಕರ್ಷಿಸುವ ದೃಷ್ಟಿಯಿಂದ ಹಸು ಖರೀದಿ ಸಹಾಯಧನ, ಮಿನಿ ಡೈರಿ ಯೋಜನೆ, ಹಸಿರು ಹುಲ್ಲು ಬೆಳೆಸಲು ವಿಶೇಷ ಪ್ರೋತ್ಸಾಹಕರ ಯೋಜನೆಯ ಲಾಭವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಶ್ರೀ ಸಾಣೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಯುವರಾಜ ಜೈನ್ ರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸಾಣೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಹಾಗೂ ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಮಂಗಳೂರು ಇದರ ನಿರ್ದೇಶಕರಾದ ಸಾಣೂರು ನರಸಿಂಹ ಕಾಮತ್ರವರು ಮಿಶ್ರತಳಿ ಕರು ಮತ್ತು ಹಸು ಪ್ರದರ್ಶನ ಸ್ಪರ್ಧೆಯ ಬಗ್ಗೆ ಮಾಹಿತಿಯನ್ನು ನೀಡಿದರು. ಸಾಣೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ 52 ಮಂದಿ ಹೈನುಗಾರರು ಒಟ್ಟು 69 ಮಿಶ್ರತಳಿ ಕರು ಮತ್ತು ವಿವಿಧ ತಳಿಗಳ ಹಸುಗಳನ್ನು ಸ್ಪರ್ಧೆಗೆ ಬೆಳಿಗ್ಗೆ 8 ಗಂಟೆಯಿಂದಲೇ ನೋಂದಾವಣಿ ಮಾಡಿಕೊಳ್ಳುತ್ತಿದ್ದರು. ಜೆರ್ಸಿ ವಿಭಾಗದಲ್ಲಿ 13, HF ವಿಭಾಗದಲ್ಲಿ 6, ಸ್ಥಳೀಯ ವಿಭಾಗದಲ್ಲಿ 20 ಮತ್ತು ಕರುಗಳ ವಿಭಾಗದಲ್ಲಿ 20 ವಿವಿಧ ತಳಿಗಳ ಕರುಗಳು ಭಾಗವಹಿಸಿದ್ದವು. ಶ್ರೀ ವೆಂಕಟರಮಣ ಗೋಶಾಲೆ ಕಾರ್ಕಳದಿಂದ ವಿವಿಧ ರಾಜ್ಯಗಳ ವಿಶೇಷ ಹಸುವಿನ ತಳಿಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು.
ಗಿರ್ ಸಾಹಿವಾಲ ಗುಜರಾತ್, ಕಾಂಕ್ರೇಜ್ ಹರಿಯಾಣ, ಕಿಲಾರಿ ಮಹಾರಾಷ್ಟ್ರ, ದೇವಣಿ ಬೀದರ್ ಕರ್ನಾಟಕ ಪ್ರಮುಖ ಆಕರ್ಷಣೆಗಳಾಗಿದ್ದವು. ಕರುಗಳ ವಿಭಾಗದಲ್ಲಿ ಪ್ರಥಮ ಶ್ರೀ ಜಯಾನಂದ ಮೂಲ್ಯ, ದ್ವಿತೀಯ ಶ್ರೀಮತಿ ಮಂಜುಳಾ, ತೃತೀಯ ಶ್ರೀಮತಿ ಪದ್ಮಿನಿ. ಜರ್ಸಿ ತಳಿ ಹಸುಗಳ ವಿಭಾಗದಲ್ಲಿ ಪ್ರಥಮ ಶ್ರೀ ವಿಶ್ವನಾಥ ಶೆಟ್ಟಿಗಾರ್, ದ್ವಿತೀಯ ಶ್ರೀಮತಿ ವಿನೋದ ಶೆಟ್ಟಿ, ತೃತೀಯ ಶ್ರೀ ಕೊರಗ ಶೆಟ್ಟಿ ಮತ್ತು ಪ್ರೋತ್ಸಾಹಕ ಶ್ರೀಮತಿ ಸುಮಿತಾ ಗುರುಪ್ರಸಾದ್.
ಪಲ್ಲೆ ಪಲ್ಲೆ.
ಮಸ್ತ್ ಖುಷಿ ಆಪುಂಡು ಗೋ ಸಮ್ಮೇಳನದ ಪೆತ್ತಲೆ ಮತ್ತ ಆನೆಲ ಪ್ರೈಸ್ ತಿಕ್ಕಿದಿನ ಬಾರಿ ಒಂಜಿ ಖುಷಿತ ವಿಷಯ.
ಅಂಚ ಕರಿನ ಸರಿ 145 ಪೆತ್ತ ಬೊಕ್ಕ ಕಂಜಿ ಬತ್ತಿತ್ತಂಡು. ಈ ಸರಿ ಎಂಕುಲು ಒಂಜಿ ಕಿಂಜ ಮಟ್ಟದ ಬಾರಿ ಮಲ್ಲ ಮಟ್ಟದ ಸಮ್ಮೇಳನ ತಂದು ಒಂದೊಂಜಿ ಮಿಶ್ರತಳಿ ಕರು ಬೊಕ್ಕ ಹಸು ಪ್ರದರ್ಶನ, ಒಂಜಿ ಐವಾಚ್ಪ ಪೆತ್ತಲು ಬೊಕ್ಕ ಕಂಜಿಲು ಬರ್ಪುನ ಸಾಧ್ಯತೆ ಉಂಟು. ಈ ಸರಿ ಎಂಕುಲು ಗರಡಿದ ಬಾಕಿಲ್ಡ್ ಮಲ್ದ. ಲಾಸ್ಟ್ ಟೈಮ್ ಮಲ್ದಿನಿ ದೇವಸ್ಥಾನದ ಬಾಕಿಲ್ಡ್, ಈ ಸರಿ ಗರಡಿ. ಉಂದೆತ್ತ ಬಗ್ಗೆ ಅಭಿಪ್ರಾಯ ಎಂಚ? ಇಂಚ ದೇವಸ್ಥಾನ ಗರಡಿ ಅಲ್ಪ ಮಲ್ತನ ಜನಕ್ಲೆಗ್ಲ ಒಂಜಿ ಉಮೇದ್ ಬರ್ಪುನ?
ದೇವಸ್ಥಾನ ಬಾರಿ ಗ್ರ್ಯಾಂಡ್ ಆತನ, ಮಸ್ತ್ ಉಂದಾತನ.
HF ಹಸುಗಳ ವಿಭಾಗದಲ್ಲಿ ಪ್ರಥಮ ಶ್ರೀಮತಿ ತೇಜಸ್ವಿನಿ, ದ್ವಿತೀಯ ಶ್ರೀ ಲಾರೆನ್ಸ್, ತೃತೀಯ ಶ್ರೀ ಕೃಷ್ಣ ಎಲ್ ಪೂಜಾರಿ ಮತ್ತು ಪ್ರೋತ್ಸಾಹಕ ಡಾಕ್ಟರ್ KS Rao. ಸ್ಥಳೀಯ ತಳಿಗಳ ಹಸು ವಿಭಾಗದಲ್ಲಿ ಪ್ರಥಮ ಶ್ರೀಮತಿ ಶ್ಯಾಮಲಾ, ದ್ವಿತೀಯ ಶ್ರೀ ರಾಯಲ್, ತೃತೀಯ ಶ್ರೀ ಮಹೇಶ್ ಭಂಡಾರ್ಕರ್. ಚಾಂಪಿಯನ್ ಹಸುವಾಗಿ ಸಾಣೂರು ರೇವಂತ ಫಾರ್ಮಾ ಡಾಕ್ಟರ್ KS ರಾವ್ರವರ ಊರದನ ಸ್ಥಳೀಯ ವಿಭಾಗದಿಂದ ಮೂಡಿಬಂದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಕಾರ್ಕಳ ಪಶುಸಂಗೋಪನಾ ಇಲಾಖೆ ಡಾಕ್ಟರ್ ವಾಸುದೇವ ಪೈರವರ ನೇತೃತ್ವದಲ್ಲಿ 6 ಜನ ಪಶು ವೈದ್ಯರ ತಂಡ ತೀರ್ಪುಗಾರರಾಗಿ ಹಾಗೂ 7 ಮಂದಿ ಸಿಬ್ಬಂದಿಗಳು ವ್ಯವಸ್ಥೆಗೆ ಸಹಕರಿಸಿದರು. ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ಶೇಖರಣೆ ಮತ್ತು ತಾಂತ್ರಿಕ ವಿಭಾಗದ ಮ್ಯಾನೇಜರ್ ಶ್ರೀ ರಾಮಕೃಷ್ಣ ಭಟ್, ವಿಸ್ತರಣಾಧಿಕಾರಿ ಶ್ರೀ ಶಿವಕುಮಾರ್ ಮಾಹಿತಿ ಮಾರ್ಗದರ್ಶನ ನೀಡಿದರು. ಉದ್ಘಾಟನಾ ಸಮಾರಂಭದಲ್ಲಿ ಸಾಣೂರು ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀ ರಾಮ ಭಟ್, KMF Mangaluru ಇದರ ನಿರ್ದೇಶಕರಾದ ಮುಡಾರು ಸುಧಾಕರ ಶೆಟ್ಟಿ, ಸಾಣೂರು ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ ಮಧು ಮಾತನಾಡಿದರು. ವೇದಿಕೆಯಲ್ಲಿ ಗ್ರಾಮದ ಪ್ರಮುಖರಾದ ಸುಭಾಷ್ ಚಂದ್ರ ಬಲಿಪ, ಪ್ರಭಾತ್ ನಾಯಕ್, ಶಿವಾನಂದ ಪೂಜಾರಿ, ಧರ್ಮಡ್ಕ ಸುಂದರ ಶೆಟ್ಟಿ, ಪ್ರವೀಣ ಶೆಟ್ಟಿ, ಸಾಣೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಯಶೋಧ ಶೆಟ್ಟಿ, ಸದಸ್ಯರಾದ ಕರುಣಾಕರ ಕೋಟ್ಯಾನ್, ಗಿರಿಜಾ, ಪ್ರಮೀಳಾ ಉಪಸ್ಥಿತರಿದ್ದರು. ಸಚ್ಚಿರಪೇಟೆ ಸುಧೀರ್ ನಾಯಕ್ರವರು ಕಾರ್ಯಕ್ರಮ ನಿರೂಪಿಸಿ ವಂದನಾರ್ಪಣೆಗೈದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಕರು ಮತ್ತು ಹಸುಗಳಿಗೆ 5 ಕೆಜಿ ನಂದಿನಿ ಪಶು ಆಹಾರ, 1 ಕೆಜಿ ಖನಿಜ ಮಿಶ್ರಣ ಹಾಗೂ ಆಕರ್ಷಕ ಬಹುಪಯೋಗಿ ಸ್ಟೀಲ್ ಪಾತ್ರೆಯನ್ನು ನೀಡಲಾಯಿತು. 4 ವಿಭಾಗಗಳ ವಿಜೇತ ಕರು ಮತ್ತು ಹಸುಗಳ ಮಾಲೀಕರಿಗೆ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಪ್ರೋತ್ಸಾಹಕರ ಪುರಸ್ಕಾರಗಳನ್ನು ನೀಡಲಾಯಿತು. ನಂದಿನಿ ಉತ್ಪನ್ನಗಳ ವಿಶೇಷ ಶೀತಲೀಕೃತ ವಾಹನ ನಂದಿನಿ ಆನ್ ವೀಲ್ಸ್ದ ಮೂಲಕ ನಂದಿನಿ ಉತ್ಪನ್ನಗಳ ಪ್ರದರ್ಶನ ಮತ್ತು ರಿಯಾಯಿತಿ ದರದಲ್ಲಿ ಮಾರಾಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.